ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಬ್ಲಾಕ್ ಒಂದು, ಎರಡು, ಮೂರು, ನಾಲ್ಕರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ. ಬ್ಲಾಕ್ ಒಂದರಲ್ಲಿ ಪ್ರಾಚೀನ ಕನ್ನಡ ಕಾವ್ಯ. ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಎಲ್ಲವೂ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಆಗಿದೆ. ಅದು ಎಷ್ಟು ಅಂಕಕ್ಕೆ ಬಂದಿರ್ತದೆ ಅಂತ ಕೂಡ ನಾನು ಹೇಳ್ತಾ ಹೋಗ್ತೇನೆ. ಕೃಷ್ಣ ಸಂಧಾನ, ವಿಕ್ರಮಾರ್ಜುನ ವಿಜಯ, ಪಂಪ ಬರೆದಿರುವಂಥದ್ದು ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ದುರ್ಯೋಧನನ ವಿಲಾಪ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇದರಲ್ಲಿ ಸ್ನೇಹಿತರೆ, ಪ್ರಾಚೀನ ಕನ್ನಡ ಕಾವ್ಯ ಮತ್ತು ಸಣ್ಣ ಕಥೆಗಳಲ್ಲಿ ಅವರೇನು ಮಾಡ್ತಾರೆ ಅಂದರೆ ಸಂದರ್ಭ ಸ್ವಾರಸ್ಯವನ್ನು ಕೂಡ ಅವರು ಕೊಡ್ತಾರೆ. ಆದ್ದರಿಂದ ಪ್ರಾಚೀನ ಕನ್ನಡ ಕಾವ್ಯದಲ್ಲಿರುವಂತಹ ಎಲ್ಲ ಪದ್ಯಗಳನ್ನು, ಕಾವ್ಯಗಳ ಅರ್ಥಗಳನ್ನು, ಅದರ ವಿವರಣೆಯನ್ನು ನೀವು ಸ್ವಲ್ಪ ತಿಳ್ಕೊಳ್ಬೇಕಾಗ್ತದೆ. ಯಾಕಂದರೆ ಇದರ ಸಾರಾಂಶ, ಅದರ ವಿವರಣೆಯನ್ನು ನೀವು ತಿಳ್ಕೊಂಡ್ರೆ ನಿಮಗೆ ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ. ಇನ್ನು ಸಣ್ಣ ಕಥೆಗಳು ಕೂಡ ಹಾಗೆ, ಎಲ್ಲ ಕಥೆಗಳ ಅರ್ಥ, ಎಲ್ಲ ಕಥೆಗಳ ಸಾರಾಂಶವನ್ನು ತಿಳ್ಕೊಳ್ಳಿ. ಆವಾಗ ನಿಮಗೆ ಅದರಿಂದ ಯಾವುದೇ ರೀತಿಯ ಪ್ರಶ್ನೆಯನ್ನು ಕೇಳಿದರೂ ಕೂಡ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಅಮೃತಮತಿ ಪ್ರಸಂಗ ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಸಾಮಾಜಿಕ ವಚನಗಳಲ್ಲಿ ಬಸವಣ್ಣ ಮತ್ತು ಅಕ್ಕ ಮಹಾದೇವಿಯವರ ಜೀವನವನ್ನು ಕೇಳಿದ್ದಾರೆ ಐದು ಅಂಕಕ್ಕೆ. ಅದಾದ ನಂತರ ಪ್ರಭುದೇವರ ರಗಳೆಯ ಮಹತ್ವವನ್ನು ತಿಳಿಸಿ ಅಂತ ಐದು ಅಂಕಕ್ಕೆ ಬಂದಿದೆ. ಭರತ ಬಾಹುಬಲಿ ಪ್ರಸಂಗ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ದರಿಗೊಬ್ಬ ದಾನಶೂರ ಕರ್ಣನಿಂದಾದ ಪರ್ವ ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ಸಣ್ಣ ಕಥೆಗಳನ್ನು ನೋಡಿದರೆ ಎಲ್ಲ ಕಥೆಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡಿದರೆ ನೀವು ನೋಡಿದರೆ ಅದರಲ್ಲಿ ತುಂಬ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಅಂದರೆ ವೆಂಕಟಸ್ವಾಮಿಯ ಪ್ರಣಯ, ಧನ್ವಂತರಿಯ ಚಿಕಿತ್ಸೆ, ಮನುವಿನ ರಾಣಿ, ಹಾಗೆ ಮಾರಿಕೊಂಡವ ಮಾರಿಕೊಂಡವರು, ಇವಿಷ್ಟು ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು. ಇನ್ನು ಕೆಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂಥದ್ದು ಶವದ ಮನೆ, ಗಾಂಧಿ, ರೊಟ್ಟಿ, ಹಾಗೆ ಕೃಷ್ಣೇಗೌಡರ ಕೃಷ್ಣೇಗೌಡನ ಆನೆ. ಇದು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದೆಲ್ಲ ಕೂಡ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇನ್ನು ಬ್ಲಾಕ್ ಮೂರು ಮತ್ತು ನಾಲ್ಕರಲ್ಲಿ ನಾವು ನೋಡಿದರೆ ತುಂಬಾ ಮುಖ್ಯವಾಗಿರುವಂಥದ್ದು ಇದು ಗದ್ಯ ಸಂಪದ ಮತ್ತು ವಿಮರ್ಶೆಯಲ್ಲಿ ಬರುವಂಥದ್ದು.
ಗದ್ಯ ಸಂಪದದಲ್ಲಿ ಬಂದರು ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು: ಕರ್ನಾಟಕ ವೈಭವ ವರ್ಣನೆ ಹತ್ತು ಅಂಕಕ್ಕೆ, ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಳಲ್ಲ ಎರಡು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಐದು ಅಂಕಕ್ಕೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಆಮೇಲೆ ವೈಚಾರಿಕ ಪ್ರಜ್ಞೆಯ ಅಡೆತಡೆಗಳು ಐದು ಅಂಕಕ್ಕೆ ಕೇಳಿರುವಂಥದ್ದು, ಗಿರಣಿಯ ವಿಸ್ತಾರ ನೋಡಯ್ಯ ಹತ್ತು ಅಂಕಕ್ಕೆ ಕೇಳಿರುವಂಥದ್ದು, ರಾಷ್ಟ್ರೀಯತೆಯ ಒಂದು ಮರುಚಿಂತನೆ ಎಂಬುದು ಎರಡು ಪ್ರಶ್ನೆ ಪತ್ರಿಕೆಯಲ್ಲೂ ಕೂಡ ಐದು ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಮಹಿಳೆಯ ರಾಜಕೀಯ ಮೀಸಲಾತಿ ಐದು ಅಂಕಕ್ಕೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಇನ್ನು ವಿಮರ್ಶೆಯನ್ನು ನೋಡುವ. ಬ್ಲಾಕ್ ನಾಲ್ಕರಲ್ಲಿ ವಿಮರ್ಶೆಯಲ್ಲಿ ತುಂಬಾ ಮುಖ್ಯವಾಗಿರುವಂಥದ್ದು ಜನ್ನನ ಕಾವ್ಯಗಳಲ್ಲಿ ಪ್ರಯ ಪ್ರಣಯ ನಿರೂಪಣೆ, ತೀನಂ ಶ್ರೀಕಂಠಯ್ಯನವರು ಬರೆದಿರುವಂತಹ ಒಂದು ವಿಮರ್ಶೆ ಹತ್ತು ಅಂಕಕ್ಕೆ ಎರಡು ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಅದಾದ ಮೇಲೆ ಸಾಹಿತ್ಯ ಮತ್ತು ಬದ್ಧತೆ ಹತ್ತು ಅಂಕಕ್ಕೆ, ಮಲೆಗಳಲ್ಲಿ ಮದುಮಗಳು ಐದು ಅಂಕಕ್ಕೆ, ಕಾರಂತರ ಕಾದಂಬರಿಗಳಲ್ಲಿ ಜೀವನದ ಶ್ರದ್ಧೆ ಮತ್ತು ಶೋಧನೆಯನ್ನು ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಚಿಕ್ಕೋಳು ಹಿರಿದಿಮ್ಮವ್ವ ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಯಾಗಿದೆ. ಇದಿಷ್ಟು ಬ್ಲಾಕ್ ಮೂರು ಮತ್ತು ನಾಲ್ಕು ಅಂದರೆ ಗದ್ಯ ಸಂಪದ ಮತ್ತು ವಿಮರ್ಶೆಯಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳು. ನಾನು ಆದಷ್ಟು ಕೆಲವು ಕಾವ್ಯಗಳನ್ನಾಗಿರ್ಬೋದು, ಸಣ್ಣ ಕಥೆಗಳನ್ನಾಗಿರ್ಬೋದು ಈಗಾಗಲೇ ಸಾಕಷ್ಟು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ, ನೀವು ಅದನ್ನು ನೋಡಿಕೊಳ್ಳಿ. ಆದರೆ ಇನ್ನಷ್ಟು ವಿಡಿಯೋಗಳನ್ನು ನಾನು ಮಾಡ್ತೇನೆ, ನಿಮಗೆ ಇನ್ನೂ ಕೂಡ ಸಹಾಯ ಆಗಲಿಕ್ಕೆ ಎನ್ನುವಂಥ ದೃಷ್ಟಿಯಿಂದ ಮತ್ತು ಇನ್ನೂ ಸುಲಭದ ರೀತಿಯಲ್ಲಿ ಅರ್ಥವಾಗುವ ರೀತಿಯಲ್ಲಿ ನಾನು ಆದಷ್ಟು ಎಲ್ಲ ಕಾವ್ಯ ಆಗಿರ್ಬೋದು, ಕತೆಗಳಿರ್ಬೋದು, ವಿಮರ್ಶೆ ಇರ್ಬೋದು, ಅದರ ಎಲ್ಲ ಕೂಡ ಸಾರಾಂಶಗಳನ್ನು ತಿಳಿಸಲಿಕ್ಕೆ ಟ್ರೈ ಮಾಡ್ತೇನೆ. ಹಾಗೆಯೇ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆಯೇ ಕನ್ನಡವನ್ನು ಆದಷ್ಟು ಬೇಗ ಅಭ್ಯಾಸವನ್ನು ಆರಂಭ ಮಾಡಿ, ಯಾಕಂದರೆ ಇದರಲ್ಲಿ ಎರಡು ಪುಸ್ತಕಗಳಿದೆ ಸ್ನೇಹಿತರೆ. ಎರಡು ಪುಸ್ತಕಗಳಿಂದಲೂ ಕೂಡ ಅವರು ಆಯ್ಕೆ ಮಾಡಿ ಪ್ರಶ್ನೆಗಳನ್ನು ಕೇಳ್ತಾರೆ. ನೀವು ಒಂದೇ ಪುಸ್ತಕವನ್ನು ಓದಿದರೆ ಖಂಡಿತವಾಗಿಯೂ ಸಾಕಾಗುವುದಿಲ್ಲ. ಆದ್ದರಿಂದ ಇವತ್ತಿನಿಂದಲೇ ಅಭ್ಯಾಸವನ್ನು ಆರಂಭ ಮಾಡಬೇಕು. ಕನ್ನಡ ಕಾವ್ಯ, ಸಣ್ಣ ಕಥೆಗಳು, ಹಾಗೆ ಗದ್ಯ ಸಂಪದ, ವಿಮರ್ಶೆ ಕೂಡ ಹಾಗೆ ತುಂಬಾ ವಿಷಯಗಳಿರೋದ್ರಿಂದ ಇವತ್ತಿನಿಂದಲೇ ಅಭ್ಯಾಸವನ್ನು ಆರಂಭ ಮಾಡಬೇಕು. ಮೊದಲಿಗೆ ನೀವು ಎಲ್ಲ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.